ಇವನ್ನೆಲ್ಲ ಫಸ್ಟ್ ಮನೆ ಕಳ್ಸಕ್ಕೆ ಹೇಳಿ, ಈ ರಾಜಕೀಯನ ಫಸ್ಟ್ ತೊಲಗಿಸಿ ರಾಷ್ಟ್ರಪತಿ ಆಡಳಿತ ಕೊಡಿ ಬೆಸ್ಟ್. ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ಅದು. ಫಸ್ಟ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು ಅವ್ರನ್ನ. ಹೆಂಗಂದ್ರೆ ಅಲ್ಲಿ ಜನಗಳು ಹೇಳ್ತಾರೆ, ಅಕ್ಕಪಕ್ಕದವರು, ಅವ್ನು ಬೈಯೋದು, ಅವ್ನ ಮನೆ ಮಾತಾಡೋದು ಎಲ್ಲ ಹೇಳಿದ್ದಾರೆ.
ಮಾಡಬಾರ್ದಾಗಿತ್ತು, ಮಾಡ್ಬಿಟ್ಟವ್ರೆ, ಶಿಕ್ಷೆ ಆಗಲಿಲ್ಲ. ವಿಧಾನಸೌಧದಲ್ಲಿ ನೀಲಿ ಪಿಕ್ಚರ್ ನೋಡಿದ್ರೆ ಇವರೆಲ್ಲ, ಅಂಥವ್ರಿಗೆ ಶಿಕ್ಷೆ ಆಯ್ತಾ ಇಲ್ಲ.
HIV ಇರೋರ್ನ ಇಂಜೆಕ್ಷನ್ ಮಾಡಿ ಅದನ್ನೆಲ್ಲ ಅರಳಿಸುವಂಥ ಕೆಲಸ ಮಾಡೋದು, ಅತ್ಯಾಚಾರ ಮಾಡೋದು, ಲೂಟಿ ಮಾಡೋದು, ಇವೆಲ್ಲ ರಾಜಕಾರಣಿಗಳಿಗೆ ಕಾಮನ್. ರಾಜಕಾರಣಿಗಳ ತರ ಲೋಪರ್ಸ್ ನನ್ನ ಮಕ್ಕಳು ಮಿಂಡ್ರು ಗುಡ್ದವ್ರು ಇನ್ನೊಬ್ರು ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ರಾಜಕಾರಣ ಅಂದ್ರೆ ಕಳ್ಳರ ಕೂಟ, ಹಂದಿ ಜೊತೆ ಸೇರಿ ಕಂದು ಎಲ್ ತಿಂತು ಅಂತಾರೆ ಹಳ್ಳಿ ಕಡೆ ಗಾದೆ ಮಾತು. Munirathna ವೆರಿ ಗುಡ್ ರಾಸ್ಕಲ್ ನನ್ನ ಮಗ ಅವನು. ಈ ರಾಜಕಾರಣಿಗಳು ಕಳ್ಳರು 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 ಹೂನ್ ಕಣ್ರಿ, ಎಲ್ಲ ವಿಕೃತ ಕಾಮಿಗಳು ಮುಂಡೆವು. ಒಬ್ಬ ನನ್ನ ಮಗನು ಹೇಳದ್ ಮಾತು ಕೇಳಲ್ಲ MLAಗಳು. ಜನ ಆಮೇಲೆ ನಾವು 500 ಇಸ್ಕೊಂಡು ಓಟ್ ಹಾಕ್ತೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬಿಟ್ಟವ್ರು ಮುಂಡೆವು. Money make is anything, man make is nothing. ಜಾಸ್ತಿ ಮಾತಾಡೋದು ಹುಚ್ಚ, ಕಳ್ತನ ಮಾಡೋದೇ ದೇವರು.
ಇಲ್ಲ ಸರ್, ಅದು ಬೇಕಾಗಿಲ್ಲ, ಅದು ಯೂಸ್ ಇಲ್ಲ. ಇವರೆಲ್ಲ ಏನಕ್ಕೆ ರಾಜಕೀಯ ಇವರು? ಇವನ್ನೆಲ್ಲ ಫಸ್ಟು ಮನೆ ಕಳ್ಸಕ್ಕೆ ಹೇಳಿ, ಈ ರಾಜಕೀಯನ ಫಸ್ಟು ತೊಲಗಿಸಿ ರಾಷ್ಟ್ರಪತಿ ಆಡಳಿತ ಕೊಡಿ ಬೆಸ್ಟು. ಇದು ಬೇಡವೇ ಬೇಡ. ಇದು ಏನು ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ದಿನಕ್ಕೊಂದೊಂದು ಏನು ಪ್ರಯೋಜನ ಇದರಿಂದ? ಫಸ್ಟು ಜನಗಳಿಗೆ ಕಷ್ಟ ಇದೆ ಏನಂತ ನೋಡ್ತಾ ಇಲ್ಲ. ಇಲ್ಲಿ ಅಭಿವೃದ್ಧಿ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ, ಬರೀ ಇದೆ ಅವ್ರ ಮೇಲೆ ಇವ್ರು ಹೇಳೋ, ಇವ್ರ ಮೇಲೆ ಹೇಳೋ, ಏನಕ್ಕೆ? ಎಲ್ಲರನ್ನೂ ರಿಸರ್ವ್ ಮಾಡಿ ರಾಷ್ಟ್ರಪತಿ ಆಡಳಿತ ಕೊಡೋಕೆ ಹೇಳಿ ಬೆಸ್ಟು, ಉತ್ತಮವಾದ ಕೆಲಸ ಹಂಗೆ ಮಾಡಿ.
ಸರ್, ಪಕ್ಷದ ಏನಾದ್ರು ಸಮಸ್ಯೆ ಇದೆಯಾ?
ಯಾವುದು?
ಬಂದ್ಮೇಲೆ ಎಲ್ಲರೂ ಅವರವರು ಏನು
BJP ಏನಾಗಿದೆ ಅಂದರೆ, ಚಿಕ್ಕ ಒಂದು ವಿಜಯೇಂದ್ರ ಕೊಟ್ಟಿರೋದು ತುಂಬ ತಪ್ಪದು. ಯಾಕಂದರೆ ಹಳೆ ತಲೆಗಳವೆ, ಯತ್ನಾಳಿದ್ದಾರೆ, ಅವ್ರಿಗೆಲ್ಲ ಕೊಡ್ಬೇಕು. ಅದು ಬಿಟ್ಬಿಟ್ಟು ಇವನು ನಿನ್ನೆ ಮೊನ್ನೆ ಬಂದಿರೋ ಕೊಟ್ಟರೆ ಅವ್ರು ಸುಮ್ಮನೆ ಇರ್ತಾರೆ ಹಳಬ್ರು. ವಯಸ್ಸಾದವ್ರು ಕೊಡಬೇಕು. ಅವರು ಇವನು ಯಾರನ್ನೂ ಕೇಳ, ಇವನು ಇಷ್ಟ ಬಂದ ಮಾಡ್ತಾನೆ ಇವನು, ಅವ್ರನ್ನೆಲ್ಲ ಜೊತೆ ಕರ್ಕೊಂಡೋಗಿ ಮಾಡಬೇಕು. ಅವಾಗ ಎಲ್ಲ ಒಗ್ಗಟ್ಟಾಗಿರ್ತಾರೆ. ಇವಾಗ ಏನಾಗಿದೆ, ಎಲ್ಲ ಮೂರು ಭಾಗ ಆಗೋಗಿದೆ. ಒಬ್ರು ಕಂಡ್ರೆ ಒಬ್ರು, ಯತ್ನಾಳೆ ಒಂದು ಟೀಮು, ವಿಜಯೇಂದ್ರ ಒಂದು ಟೀಮು, ಕುಮಾರಸ್ವಾಮಿ ಅವರು ಸೇರ್ಕೊಂಡು ಅವ್ರೊಂದು ಟೀಮ್. ಇವಾಗ ಎಲ್ಲಿ ಅಧಿಕಾರಕ್ಕೆ ಬರ್ತದೆ ಅವರು ಹೇಳಿ?
BJP Congress ಅಲ್ಲ, BJP ಮತ್ತೆ JDS ಮೈತ್ರಿ ಆಗಿದ್ರು ಅಂದ್ಬಿಟ್ಟು congress ಏನಾದ್ರು ಕೆಟ್ಟ ಕೆಲಸ ಎಲ್ಲ ಆಚೆ ತರ್ತಿದ್ದಾರೆ ಅನ್ಸುತ್ತಾ?
ಕೆಟ್ಟ ಕೆಲಸ ಇಲ್ಲ, ಇವಾಗ ಅವರೇ ತಾನೇ ಮಾಡ್ತಾರೆ, ಕುಮಾರಸ್ವಾಮಿ ತಾನೇ ಮಾಡ್ತಾರೆ. ಸುಮ್ಮನೆ ಸಿದ್ದರಾಮಯ್ಯ ಮೇಲೆ ಇಲ್ದಿರೋದೆಲ್ಲ ಬಂದು ಹೇಳೋದು. ಇವಾಗ ಮೂಡೋದಾಯಿತು, ಮೂಡಾದ್ಮೇಲೆ ಇವಾಗ ಅವ್ರು ಇರೋ ಮನೆ ಯಾವುದೋ ಹಿಂದುಳಿದ ವರ್ಗದವರು ಅಂತ ತೋರಿಸ್ತಾರೆ. ಏನಕ್ಕೆ ಬೇಕು ಅವ್ರಿಗೆ ಅದು? ಇವ್ರೇನು ಮಾಡೇ ಇಲ್ವಾ? ತೋರಿಸಿ ಇವ್ರದ್ದು. ಇವ್ರೇನಕ್ಕೆ
congress ಅವ್ರದ್ದು ಏನು ಆಚೆ ಬರ್ತಾ ಇಲ್ವಲ್ಲ, ಏನಕ್ಕೆ?
ಯಾಕೆ ಇವಾಗ ಅಧಿಕಾರದಲ್ಲಿ ಇರೋದು ಅವರೇ?
ಓಕೆ, ಅಧಿಕಾರದಲ್ಲಿ ಅಂದ್ಬಿಟ್ಟು ಬರ್ತಿಲ್ಲ.
ಹಾಂ, ಏನು ಬರ್ತಾ ಇಲ್ಲ. ಇವಾಗ BJP ಬಂದು ಇವ್ರದ್ದೇ ಹಗರಣ ಆಗಿದ್ದಾರೆ. ಎಲ್ಲರೂ ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಒಬ್ಬರಲ್ಲ, ಇಡೀ ಮೂರು ಪಕ್ಷದಲ್ಲ, ಇಂಡಿಪೆಂಡೆಂಟಲ್ಲೂ ಇದ್ದಾರೆ. ಇವಾಗ ಮೂಡೋದಲ್ಲಿ ಎಲ್ಲರದ್ದು ಕುಮಾರಸ್ವಾಮಿ ಏನಿಲ್ವಾ, 61 ಅಡಿ ಜಾಗ ಇದೆಯಂತೆ. ಏನು ಹೇಳ್ತೀರ ನೀವೇನು ಹೇಳ್ತೀರ ಅದಕ್ಕೆ? ಹಾಂ ಹೇಳಿ, ನೀವು ಉತ್ತರ ಕೊಡಿ ಅದಕ್ಕೆ.
ಇವ್ರಿಂದ ಕೆಲಸ ಮಾಡ್ತಾರೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ?
ಖಂಡಿತ ಇಲ್ಲ, ಇಲ್ಲ ಇಲ್ಲ, ಈ ಥರ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಅದು ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ಅದು. ಫಸ್ಟ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅವ್ರನ್ನ.
ನಂಬ್ತೀರಾ?
100%.
ನಂಬ್ತೀರಾ?
ಹಾಂ, ನಂಬ್ತೀವಿ.
ಮಾಡಿದ್ದಾರೆ?
ಹಾಂ, ಮಾಡಿದ್ದಾರೆ.
ಹೆಂಗೆ ಸರ್?
ಹೆಂಗಂದ್ರೆ ಅಲ್ಲಿ ಜನಗಳು ಹೇಳ್ತಾರೆ, ಅಕ್ಕಪಕ್ಕದವರು, ಅವ್ನು ಬೈಯೋದು, ಅವ್ನ ಮನೆ ಮಾತಾಡೋದು ಎಲ್ಲ ಹೇಳಿದ್ದಾರೆ.
ಹಾಂ,
ಎಲೆಕ್ಷನ್ ಟೈಮಲ್ಲೆಲ್ಲ ಚೆನ್ನಾಗಿ ಜನ ಓಟ್ ಹಾಕಿದ್ರು, ಜನ ಇಷ್ಟಪಟ್ಟರು.
ಜನ ನಾವು ಈಗ ಯಾರು ಗೊತ್ತಿತ್ತು ಈ ಥರ ಗೊತ್ತಿತ್ತು? ಇವಾಗ ಒಬ್ಬರು ಒಳಗೆ ಹೋದ್ಮೇಲೆ ತಾನೇ ಗೊತ್ತಾಗೋದು, ಅಲ್ಲಿಗೂ ಮುಂಚೆ ಯಾರು ಗೊತ್ತಾಗುತ್ತೆ?
ಓಕೆ. ಹ್ಮ್.
ಇವಾಗ ಒಂದೇನು ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಒಳಗೆ ಹೋದ್ಮೇಲೆ ಒಬ್ಬೊಬ್ಬರೇ ಬರ್ತಾರೆ. ಇವಾಗ ಪ್ರಜ್ವಲ್ದು ಏನಾಗಿತ್ತು?
ಹಾಂ, ಎಲ್ಲ ಏನಕ್ಕೆ?
ಯಾರಿದ್ರು ಅಲ್ಲಿ? ಏನಿಲ್ಲ. ಇವಾಗ ಎಷ್ಟು ಜನ ಬಂದು ಕಂಪ್ಲೇಂಟ್ ಕೊಟ್ರು ಅವ್ನ ಮೇಲೆ ಹೇಳಿ?
ಹಾಂ, ಓಕೆ.
ಹಾಂ,
ಎಲ್ಲ BJP JDS ಬರ್ತಾ ಇದೆಯಲ್ಲ ಆಚೆ, ಹೆಂಗೆ?
ಇವ್ರದ್ದು ಬರುತ್ತೆ ಎಲ್ಲರದು.
congress ಏನಾದ್ರು ಕೈವಾಡ ಇದೆಯಾ ಅನ್ಸುತ್ತಾ?
ಯಾವುದು ಇವಾಗ ಏನಾಗಿದೆ ಅಂದರೆ, ಇವ್ರ ಅಧಿಕಾರಕ್ಕೆ ಬಂದರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರ ಅಧಿಕಾರಕ್ಕೆ ಬಂದು ಇವ್ರ ಮೇಲೆ ಹೇಳ್ತಾರೆ.
ಓಕೆ.
ಇವಾಗ ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟ್ರು, ಈಗ ಸಿದ್ದರಾಮಯ್ಯ ಮೇಲೆ ಹೇಳ್ತಾ ಇದ್ದಾರೆ.
ಹ್ಮ್
ಏನಕ್ಕೆ ಬೇಕಾ? ಅದ್ರ ಬದಲು ಕೆಲಸ ಮಾಡೋದು ಹೇಳಿ, ಏನಾರ ಅಭಿವೃದ್ಧಿ ಕೆಲಸ ಆದರೆ ಅದಕ್ಕೆ ಹೆಲ್ಪ್ ಮಾಡೋಕೆ ಹೇಳಿ. ಅದು ಬಿಟ್ಬಿಟ್ಟು ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ರಾಜಕೀಯ ಇದು?
ಹ್ಮ್ ಯೂಸ್ ಇಲ್ಲ ಅಂದ್ರೆ ಇದರಿಂದ ಜನರಿಗೆ ಏನು ಒಳ್ಳೇದಾಗುತ್ತಾ ಇವ್ರು ಮಾಡ್ತಿರೋದ್ರಿಂದ ಜನರಿಗೆ?
ಯೂಸ್ ಇಲ್ಲ. ಯಾರಿಗೆ ಯಾರಿಗೆ ಏನು ಒಳ್ಳೇದು? ಎಲ್ಲರಿಗೂ ಅಭಿಪ್ರಾಯಗಳೇ ಬರಲ್ಲ ಇವನ ಮೇಲೆ. ನೆಕ್ಸ್ಟು ಓಟ್ ಹಾಕಕ್ಕೆ ಬರಲ್ಲ ಜನ.
ಓಕೆ.
ಏನಂದ್ರೆ ಎಲ್ಲ ಮೋಸ ಇದು.
ಹೆಂಗೆ ಬದಲಾಯಿಸೋದು ಜನನ?
ಹೆಂಗೆ ಬದಲಾಯಿಸಿ ನೀವೇ ಹೇಳ್ಬೇಕು, ಮೀಡಿಯಾದವರೇ ತೋರಿಸ್ಬೇಕು ಜನಗಳಿಗೆ, ನೀವು ಮಾಡೋದು ಹಿಂಗಿದೆ ಹಿಂಗಿದೆ, ಯಾರು ಜನ ನಿಮ್ಮ ಮುಂದೆ ಹೆಂಗೆ ಓಟ್ ಕೇಳ್ತಾರೆ ನೆಕ್ಸ್ಟು?
ಓಕೆ.
ಇವಾಗ munirathna ಒಂದು ಓಟ್ ಕೇಳೋಕ್ಕಾಗುತ್ತೆ ಜನಗಳ ಹತ್ರ?
ಹಾಂ, ಓಕೆ.
ಹೇಳಿ, ನೀವು ಹೇಳಿ. ಹಾಂ, ಈ ರಾಜಕೀಯನೇ ಹೋಲ್ಸಾಗೋಗೈತೆ, ಈ ರಾಜಕೀಯನೇ ಬೇಕಾಗಿಲ್ಲ.
ಹ್ಮ್. ಓಕೆ.
ಸುಮ್ಮನೆ ರಾಷ್ಟ್ರಪತಿ ಆಟಕ್ಕೆ ಕೊಟ್ಬಿಡಕ್ಕೆ ಹೇಳಿ ಬೆಸ್ಟು.
ಏನು ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ?
ಹಾಂ,
ಶಿಕ್ಷೆ ಆಗ್ಬೇಕು, ಏನು ಶಿಕ್ಷೆ ಆಗ್ಬೇಕು? ಮಾಡಿರೋದು ನಿಜ ಅಂತ ಗೊತ್ತಾದ್ರೆ, ಹಾಂ, ಮಾಡಿರೋದು ನಿಜ ಅಂತ ಗೊತ್ತಾದ್ರೆ ನಿಮ್ಮ ಪ್ರಕಾರ ಏನು?
ಅದು ಎಲ್ಲರಿಗೂ. ಹಾಂ, ಅದು ಕೋರ್ಟೆ ತೀರ್ಪು ಹೇಳ್ಬೇಕು, ಕೋರ್ಟವ್ರೆ. ಅವನು ಗಲ್ಗಾಕ್ಬಿಡೋಕು.
ಹ್ಮ್.
ನಾಳೆ ಇನ್ನೊಬ್ರಿಗೆ ಭಯ ಬೀಳುತ್ತೆ, ನಾಳೆ ಇನ್ನೂ ಈ ಕೆಲಸ ಮಾಡೋಕೆ ಹೋಗಲ್ಲ, ಅವ್ರಿಗೂ ಭಯ ಬೀಳುತ್ತೆ.
ಓಕೆ. ಹ್ಮ್
ಅದರಿಂದ ಇಂಥವ್ರು ಬಂದವ್ರನ್ನ ಇಲ್ಲ ಎನ್ಕೌಂಟ್ರ್ ಮಾಡಿಸ್ಬಿಡ್ಬೇಕು, ಇಲ್ಲ ಪಬ್ಲಿಕ್ ಕೊಟ್ಬಿಟ್ಟು ಬಿಟ್ಬಿಡೋಕೆ, ಹೊಡ್ಸಾಯಿಸ್ಬಿಟ್ರಿ ಅಂತ.
ಹ್ಮ್.
ಅಲ್ಲಿ ಗಂಟೆ ಇದು ಉದ್ಧಾರ ಅಲ್ಲ ದೇಶ.
ಓಕೆ, ಹಂಗಾಗತ್ತಾ? ಮಾಡ್ತಾರಾ?
ಆಗುತ್ತೆ, ಮಾಡಬೇಕು.
ಓಕೆ.
ನೀವೆಲ್ಲರೂ ತೋರಿಸಿ ಹಿಂಗೆ ಹಿಂಗೆ ಮಾಡೋರು ಹಿಂಗೆ ಮಾಡೋರೆ. ಇವಾಗ ನಿಮ್ಮ ತಂಗಿ ಬೇರೆಲ್ಲ, ನಮ್ಮ ತಂಗಿ ಬೇರೆಲ್ಲ, ನೀನು ಅಣ್ಣ ನಾನು ತಮ್ಮ, ಈ ಥರ ಇದ್ದಾಗ ಈ ಕೆಲಸ ಮಾಡಬಾರ್ದು.
ಹಾಂ.
ಏನು ಪ್ರಯೋಜನದಿಂದ?
ಹ್ಮ್.
ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಒಬ್ಬ MLA ಆದರೂ ಈ ಥರ ಮಾಡೋದು ಭಾಳ ತಪ್ಪು.
ಓಕೆ.
MLA ಅಂತಲ್ಲ, ಕೌನ್ಸಿಲರ್ ಆಗಲಿ, MLA ಆಗಲಿ, MP ಆಗಲಿ, ಯಾರು ಈ ಥರ ತಪ್ಪು ಕೆಲಸ ಮಾಡ್ತಾರೆ ತಪ್ಪೇ ತಪ್ಪೇ.
ಹ್ಮ್. ಓಕೆ.
ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಆಗಲೇಬೇಕು.
ಹ್ಮ್
ಆದರೆ ರಾಜಕೀಯಕ್ಕೆ ಬರೋರೆಲ್ಲ ಜನಗಳಿಗೆ ಒಳ್ಳೆ ಉಪಯೋಗ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು, ಬಡಬಗ್ಗರಿಗೆಲ್ಲ ಒಳ್ಳೆ ಕೆಲಸ ಮಾಡಿಕೊಡ್ಬೇಕು, ಯಾರ ಮನೆಗಳೆಲ್ಲ ಮನೆ ಕಟ್ಕೊಡ್ಬೇಕು, ಯಾರಿಗೆ ಜಮೀನಿಲ್ಲ ಅಂಥವ್ರಿಗೆಲ್ಲ ಜಮೀನುಗಳು ಮಾಡಿಕೊಡ್ಬೇಕು.
ಹ್ಮ್ ಹ್ಮ್. ಓಕೆ.
ಅದು ಮಾಡೋದು ಬಿಟ್ಟು ಇವರು MLA ಆದವ್ರು ಇವರು ಈ ಥರ ಮಾಡೋದು ಭಾಳ ತಪ್ಪಿದ್ದು.
ಹ್ಮ್.
ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟವ್ರೆ, ಶಿಕ್ಷೆ ಆಗಲೇಬೇಕು.
ಓಕೆ, ನಂಬ್ತೀರಾ? ಪಕ್ಕಾ ನಂಬ್ತೀರಾ ಮಾಡಿರೋ?
ಪಕ್ಕ ಪಕ್ಕ ಪಕ್ಕ. ಅದು ಎಲ್ಲ ಎವಿಡೆನ್ಸ್ ಎಲ್ಲ ಸಿಕ್ಕಿದ ಮೇಲೆ ಎಲ್ಲ ನೋಡ್ಬಿಟ್ಟು ಮಾಡಿಬಿಟ್ಟು ಯಾವ ಥರ ಕಾನೂನು ಇದೆ, ಕಾನೂನು ಏನು ಬೇಕಾದ್ರೆ ಕೋರ್ಟ್ ಇದೆ, ಕೋರ್ಟ್ ಏನು ಶಿಕ್ಷೆಗಳು ಶಿಕ್ಷೆಗೆ ಬದ್ಧರಾಗಬೇಕು ಅವರು.
ಹ್ಮ್ ಹ್ಮ್. ಓಕೆ. ಈ ಎಲ್ಲ ರಾಜಕೀಯ ಕುತಂತ್ರ ಇದು, ಅವ್ರೇನು ಮಾಡಿಲ್ಲ, ಹೆಸರು ಹಾಳು ಮಾಡೋಕ್ಕೆ ಫೇಕ್ ಅಂತಾರೆ.
ಯಾವ್ದು ರಾಜಕೀಯ ಕುತಂತ್ರನೂ ಅಲ್ಲ, ಇವರು ಇವರೇ ಮಾಡ್ಕೊಂಡಿರೋದು ಕೆಲಸ ಆಯ್ತಾ.
ಓಕೆ. ಹ್ಮ್
ಇದು ಯಾರು ರಾಜಕೀಯ ಯಾರು ಯಾರು ಬರೋದು ಏನು ಅದು ಮಾಡ್ರಿ ಇದು ಮಾಡ್ರಿ ಅಂತ ಯಾರು ಹೇಳಲ್ಲ.
ಹ್ಮ್
ಇವರು ಮನಸ್ಸಲ್ಲಿ ಏನು ಮಾಡೋದು ಆ ಥರ ಮಾಡಿದ್ದಾರೆ. ಮಾಡಿರೋ ತಪ್ಪು.
ಹ್ಮ್ ಹ್ಮ್ ಹ್ಮ್.
ಜನಗಳು ಒಳ್ಳೆಯ ಕೆಲಸ ಮಾಡ್ಕೊಡ್ಬೇಕು, ಒಳ್ಳೇದಾಗಬೇಕು ಅಂತ ಬಯಸ್ಬೇಕೆ ಹೊರತು ಈ ಥರ ಒಳೊಳಗೆ ಮಾಡೋದು ಭಾಳ ತಪ್ಪದು, ಮಾಡಬಾರ್ದು ಅದು.
ಅಂದ್ರೆ ಫಸ್ಟಿಗೆ congress ಅಲ್ಲಿದ್ರು, ಇವಾಗ BJP ಬಂದು ಯಾರು ಇವರು ಯಾರು ಗೆದ್ರಲ್ಲ,
dk Suresh
ಅಲ್ಲ, ಅವ್ರ ಆಪೋಸಿಟ್ ಗೆದ್ರಲ್ಲ ಮಂಜುನಾಥ್, ಅವರು ಗೆಲ್ಸಿದ್ದಕ್ಕೆ ಸಪೋರ್ಟ್ ಮಾಡಿದ್ರು ಅಂದ್ಬಿಟ್ಟು congress ಪಾರ್ಟಿಯಿಂದ ಇವ್ರಿಗೆ ಈ ಥರ ಆಗ್ತಿದೆ ಅಂತ ಒಂದಷ್ಟು ನ್ಯೂಸ್.
ಹಾಂ, ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಓಕೆ.
ಯಾವುದೇ ಕಾರಣಕ್ಕೂ ಎಲ್ಲೆಲ್ಲ ಹೋಲಿಕೆ ಮಾಡುತ್ತೆ, ಭಾಳ ತಪ್ಪದು.
ಹ್ಮ್
ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಒಬ್ಬ MLA ಆದವರು, ಶಾಸಕರಾದವರು ಜನಗಳಿಗೆ ಒಳ್ಳೇದೇ ಬಯಸ್ಬೇಕೇ ಹೊರತು ಯಾರು ಕೆಟ್ಟದ್ದು ಬಯಸಬಾರ್ದು.
ಹ್ಮ್
ಭಾಳ ತಪ್ಪಿದು. ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಹೇಳೋ ತಪ್ಪು ಆಯ್ತಾ?
ಹ್ಮ್
ಯಾರು ಯಾರು ಮಾಡಲ್ಲ, ನಮ್ಮ ಮನಸ್ಸಿಗೆ ಏನೋ ಅದು ಮಾಡಬೇಕು.
ಹ್ಮ್ ಹ್ಮ್
ಯಾರು ಏನು ಹೇಳಿದ್ರು ಒಳ್ಳೆ ಕೆಲಸ ಒಳ್ಳೆ ಕೆಲಸ ಮಾಡ್ಬೇಕು ಅಷ್ಟೇ. ಅವ್ನು ಹೇಳ್ದ ಇವ್ನು ಹೇಳಿದ್ರೆ ಇವೆಲ್ಲ ಅವರು ಇವ್ರು ಹೇಳಿದ್ರೆ ಬರೋಲ್ಲ ಇವೆಲ್ಲ.
ಹ್ಮ್
ಏನಿದ್ರು ಅವ್ರ ಮನಸ್ಸಿಗೆ ಏನು ಬಿಡೋ ಆ ಕೆಲಸ ಮಾಡ್ಕೊಂಡು ಹೋಗ್ಬೇಕು.
ಓಕೆ, ಇದರಿಂದ congress ಅವ್ರದ್ದು ಕೈವಾಡ ಇಲ್ಲ ಅಂತೀರ ಹಂಗಾರೆ?
ಯಾರು congress ಅವರು ಕೈವಾಡ ಇಲ್ಲ, BJP ಕೈವಾಡ ಇಲ್ಲ, ದಳದ ಕೈವಾಡ ಇಲ್ಲ, ಎಲ್ಲ ಇವರಷ್ಟು ಇವರೇ ಮಾಡ್ಕೊಂಡಿರೋದು.
ಅವ್ರಾಗ ಅವರೇ ಮಾಡ್ಕೊಂಡಿದ್ದಾರೆ. ಓಕೆ. ಹ್ಮ್ ಹ್ಮ್
ಇದು ಭಾಳ ತಪ್ಪು, ಮಾಡ್ಬಾರ್ದಾಗಿ ಮಾಡ್ಬಿಟ್ಟವ್ರೆ.
ಅಲ್ಲ ಸರ್, ಈಗ ರೀಸೆಂಟ್ ಡೇಸ್ಗಳಲ್ಲಿ ನೋಡಿದ್ರೆ BJP ಅವ್ರದೇ ಎಲ್ಲ ಆಚೆ ಬರ್ತದೆ, ಏನೇ ಕೆಟ್ಟ ಕೆಲಸ ಮಾಡಿರ್ಬೋದು ಎಲ್ಲ JDS BJP.
BJP ಅವ್ರದ್ದು ಇವಾಗಲೇ ಎಲ್ಲ ಅವ್ರ ಸರ್ಕಾರ ಎರಡು ಟೈಮ್ ಸರ್ಕಾರ ಬಂದ್ರು ಅವಾಗಿದನು ಎಲ್ಲರೂ ವಿಧಾನಸೌಧದಲ್ಲಿ ನೀಲಿ ಪಿಕ್ಚರ್ ನೋಡಿದಾರೆ ಇವರೆಲ್ಲ.
ಹಾ ಹಾ
ಅಂಥವ್ರಿಗೆ ಶಿಕ್ಷೆ ಆಯ್ತಾ ಇಲ್ಲ, ಅಂಥವ್ರಿಗೆ ಶಿಕ್ಷೆ ಕೊಡಬೇಕು ಕೊಟ್ಟಿಲ್ಲ.
ಅಂದ್ರೆ ಈ ಪಕ್ಷಕ್ಕೆ ಬರೋರೆಲ್ಲ ಅಂತವ್ರೆ ಅಂತಾರ?
ಎಲ್ಲ ಬರೋಲ್ಲ ಅಂಥವ್ರಂತ ಹೇಳೋಕ್ಕಾಗಲ್ಲ. ಆದ್ರೆ ಅವ್ರು ಯೋಚನೆ ಮಾಡಿ ಬಂದು ಕೆಲಸ ಮಾಡಬೇಕು.
ಓಕೆ.
ಅವ್ರು ಮಾಡಿಸ್ತಾರೆ ಇವ್ರು ಮಾಡಿಸ್ತಾರೆ ಅವೆಲ್ಲ ತಪ್ಪದು. ಯಾರು ಮಾಡ್ಸೋಕೆ ಮಾಡಿಸಲ್ಲ.
ಅಂದ್ರೆ ಅವ್ರು ಇಂಥವ್ರಿಂದ ಪಕ್ಷಕ್ಕೆ ಕೆಟ್ಟ ಹೆಸರು ಬರುತ್ತೆ ಅಂತ ಸರ್.
ಪಕ್ಷ ಕೆಟ್ಟಿದ್ರೆ ಬಂದೇ ಬರುತ್ತೆ.
ಓಕೆ.
ಅವ್ರಿಗೆ ಏನಾದರೂ ಪಕ್ಷದಲ್ಲಿ ಅವರು ಏನು ತೀರ್ಮಾನ ತಗೋಬೇಕು. ಅವರು ಏನು ಇವ್ರು ಒಳ್ಳೆ ಕೆಲಸ ಮಾಡ್ತಾರೆ ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಅಂತ ತೀರ್ಮಾನ ಪಕ್ಷದಲ್ಲಿ ತೀರ್ಮಾನ ತಗೊಂಡು ಏನಂತ ಅವ್ರು ಅದಕ್ಕೆ ಅವ್ರು ಬದ್ಧರಾಗಬೇಕಾಯ್ತದೆ.
ಹ್ಮ್ ಹ್ಮ್
ಒಟ್ಟು ಮಾಡಿದ್ದು ಭಾಳ ತಪ್ಪು ಕೆಲಸ ಇದು, ಮಾಡಬಾರ್ದಾಗಿತ್ತು.
ಓಕೆ. ಅಂದ್ರೆ ಈ ಏನು ಹೇಳ್ತೀರಾ?
ಅದು ಹೇಳ್ದಲ್ಲ, ಈಗ ತಪ್ಪು ಕೆಲಸ ಮಾಡಬಾರ್ದು.
ಹ್ಮ್
ಕಾನೂನು ಇದೆ, ಕಾನೂನು ಏನು ಶಿಕ್ಷೆಗೆ ಅವರು ಬದ್ಧರಾಗಿ ಹೋಗ್ಬೇಕಾಗತ್ತೆ ಅಷ್ಟೇ.
ಓಕೆ, ಶಿಕ್ಷೆ ಆಗ್ಬೇಕಂಗಾರೆ.
ಅಷ್ಟು ಇನ್ನೇ ಯಾರು ಏನೋ ಅವ್ರು ಮಾಡಿಸ್ರು ಇವ್ರು ಮಾಡಿಸ್ರು ಯಾರು ಯಾರು ಮಾಡ್ಸೋಕೆ ಬರಲ್ಲ.
ಹ್ಮ್
ಇವರೇ ಮಾಡ್ಕೊಂಡಿರೋದು ಕೆಲಸ, ಇವರೇ ಅನುಭವಿಸಿ ಹೊರತು ಯಾರೂ ಬರಲ್ಲ. ಅದೇ ಇನ್ನೇನು ಇಲ್ಲ ಇದರಲ್ಲಿ.
ಈಗ ಒಬ್ಬ ಪ್ರಜಾಪ್ರತಿನಿಧಿಯಾಗಿ ಸಮಾಜದಲ್ಲಿ ಹೆಂಗೆ ನಡ್ಕೊಬೇಕು ಅನ್ನೋದು ಸೌಜನ್ಯತೆ ಅತಿ ಮುಖ್ಯವಾದ್ದು. ಯಾವುದೇ ಪಕ್ಷದವನಾಗಲಿ, ಯಾವುದೇ ಒಂದು ಶಾಸಕ ಆಗಲಿ, ಪ್ರಜೆಗಳಿಂದ ಆಯ್ಕೆ ಆದವನು ಪ್ರಜೆಗಳಿಗೆ ಕೊಡೋ ಗೌರವನ ಪ್ರಾಮಾಣಿಕವಾಗಿ ಕೊಡಬೇಕು ಅಲ್ವಾ?
ಓಕೆ. ಹ್ಮ್
ಅದು ಬಿಟ್ಟು ಜಾತಿಗಳನ್ನ ಹೆಸರಿಡ್ದು ಬೈಯೋದು, ವ್ಯಕ್ತಿಗಳನ್ನ ಹೆಸರಿಡ್ದು ಬೈಯೋದು. ಆಮೇಲೆ ಇನ್ನೊಂದು ಯಾವುದೋ ಒಂದು ಚಾನಲಲ್ಲಿ ನೋಡಿದೆ, ಏಡ್ಸು HIV ಇರೋರನ್ನ ಇಂಜೆಕ್ಷನ್ ಮಾಡಿ ಅದನ್ನೆಲ್ಲ ಅರಳಿಸೋಂಥ ಕೆಲಸ ಮಾಡೋದು, ಇವೆಲ್ಲ ಕೇಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಯಾರು munirathna ಬಗ್ಗೆ ಅತ್ಯಾಚಾರ ಅವರೆಲ್ಲ ಕಾಮನ್ ಆಗಿಬಿಟ್ಟಿದೆ ಈಗಿನ ರಾಜಕಾರಣಿಗಳಿಗೆ.
ಓಕೆ. ಹ್ಮ್ ಹ್ಮ್
ಇವೆಲ್ಲ ಅತ್ಯಾಚಾರ ಮಾಡೋದು, ಲೂಟಿ ಮಾಡೋದು, ಇವೆಲ್ಲ ರಾಜಕಾರಣಿಗಳಿಗೆ ಕಾಮನ್.
ಹ್ಮ್
ಈ ದೇಶದಲ್ಲಿ ಯಾರಾದರೂ ಒಳ್ಳೆ ಜನ ಅವರೇ ಅಂದರೆ ಪ್ರಜೆಗಳು.
ಹ್ಮ್
ಏನಾದರೂ ಈ ದೇಶದಲ್ಲಿ ಕಳ್ಳರು ಕದೀಮರು ಮುಚ್ಕೋ ಈ ಥರ ಜನ ಅವರೇ ಅಂದರೆ ರಾಜಕಾರಣಿಗಳು.
ಹ್ಮ್ ಓಕೆ.
ರಾಜಕಾರಣಿಗಳ ಥರ ಲೋಪರ್ಸ್ ನನ್ನ ಮಕ್ಕಳು ಮಿಂಡ್ರುಗುಡ್ದವ್ರು ಇನ್ನೊಬ್ರು ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಅದೇ ತಪ್ಪು ಮಾಡೋದು ಎಲ್ಲ BJPಲೇ ಇರ್ತಾರ ಅನ್ಸುತ್ತಾ?
BJPನಲ್ಲಿ ಇರ್ತಾರೆ, Congress ಲ್ಲೂ ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ.
ಓಕೆ.
ರಾಜಕಾರಣ ಅಂದರೆ ಕಳ್ಳರ ಕೂಟ.
ಹ್ಮ್ ಹ್ಮ್
ಹೆಂಗೇಳೆ? ರಾಜಕಾರಣ ಅನ್ನೋದು ಕಳ್ಳರ ಕೂಟ.
ಓಕೆ.
ಕಳ್ಳರು ಮಾತ್ರನೇ ಅಲ್ಲಿರೋಕ್ಕೆ ಸಾಧ್ಯ.
ಹ್ಮ್
ನೀನು ಒಳ್ಳೆನಾಗಿ ಹೋದ್ರೂ ಕಳ್ಳ ಆಗಲೇಬೇಕು.
ಹ್ಮ್
ಹಂದಿ ಜೊತೆ ಸೇರಿ ಕಂದು ಎಲ್ಲಿ ತಿಂತು ಅಂತಾರೆ ಹಳ್ಳಿ ಕಡೆ ಗಾದೆ ಮಾತು.
ಹ್ಮ್ ಓಕೆ.
ಹಾಗೆ ಇವ್ರ ಜೊತೆ ಸೇರಿದ್ರೆ ಪ್ರಾಮಾಣಿಕನೂ ಕಳ್ಳ ಆಗ್ಬಿಡ್ತಾನೆ, ಆಗಲೇಬೇಕು.
ಹ್ಮ್
ಪರಿಸ್ಥಿತಿ ಹೆಂಗಿದೆ.
ಓಕೆ. ಅಂದರೆ
ಇಂಥ ಕಳ್ಳರನ್ನ ಸಮಾಜದಲ್ಲಿ ನಾಲಾಯಕ್ ನನ್ನ ಮಕ್ಕಳು.
ಹ್ಮ್
Munirathna ವೆರಿ ಗುಡ್ ರಾಸ್ಕಲ್ ನನ್ನ ಮಗ ಅವನು.
ಹ್ಮ್
ಅರ್ಥ ಆಯ್ತಾ? ಅವನು ಇನ್ನೆಲ್ಲ ನಮಗೆ ಚೆನ್ನಾಗಿ ಗೊತ್ತಿದೆ.
ಓಕೆ.
ನಮ್ಮನ್ನೆಲ್ಲ ಏನು ಮಾಡೋಕ್ಕಾಗಲ್ಲ, ನಮ್ಮನ್ನು ಮತ್ತೆ ನಮ್ಮ ಹತ್ರ ಟಚ್ ಮಾಡೋಕ್ಕಾಗಲ್ಲ.
ಹ್ಮ್
ನಾವು ಎನಿ ಪಾರ್ಟಿಗೆ ಬೈತೀವಿ, ಅರ್ಥ ಆಯ್ತಾ?
ಹ್ಮ್ ಓಕೆ.
ನಾವು ಯಾವುದೇ ಪಕ್ಷದ ಪರ ಇಲ್ಲ, ಸಾಮಾಜಿಕ ಮತ್ತು ಒಳ್ಳೆ ಜನರ ಪರ ಇರ್ತೀವಿ.
ಹ್ಮ್ ಹ್ಮ್
ಈ ರಾಜಕಾರಣಿಗಳು ಕಳ್ಳರು, ಕಳ್ಳರು, ಕಳ್ಳರು.
ಅದೇ ಸರ್, ಈಗ BJPಗೆ ಬಂದ್ಮೇಲೆ ಎಲ್ಲ ಬೆಳಕಿಗೆ ಬರುತ್ತೆ ಅಂತ ಈಗ ಒಂದಷ್ಟು ಈ
ನಾನು ಏನು ಹೇಳ್ತಾ ಇದ್ದೀನಿ, ಎಲ್ಲ ಪಾರ್ಟಿಯಲ್ಲಿ ಇದ್ದಾರೆ ರೀ ಕಳ್ಳರು. ಯಾವ ಪಾರ್ಟಿಯಲ್ಲಿ? BJPಯಲ್ಲಿ ಇಲ್ವಾ?
ಆದರೆ ಬೇರೆ ಈ ಸರ್ ಓಕೆ, ಈಗ ಪ್ರೆಸೆಂಟು ನಾವು ನೋಡಿದ್ರೆ ತುಂಬಾ ಕೇಸಸ್ BJP ನಾಯಕರ ಮೇಲೆ ಆಗಿರೋದು.
Congress ಲ್ಲಿ ಎಷ್ಟು ಕೊಡಲಿ ಲಿಸ್ಟು? ಹಾಂ, ಹ್ಞೂ ಕಣ್ರಿ, ಎಲ್ಲ ವಿಕೃತ ಕಾಮಿಗಳು ಮುಂಡೆವು.
ಓಕೆ.
ಮನಸ್ಥಿತಿಗಳು ಸರಿಯಿಲ್ಲ.
ಹ್ಮ್
ಜಾತಿಗಳ ಬಗ್ಗೆ ಈಗ ಕೇಳಿ, ಅವರು ಜಾತಿಗಳ ಬಗ್ಗೆ ತಂದಿಕ್ಕೋದು, ಧರ್ಮದ ಬಗ್ಗೆ ತಂದಿಕ್ಕೋದು.
ಅಲ್ಲ, ಇದರಿಂದ Congress ಅವ್ರಿಗೆ ಇದೆಯಾ ಅಂತ. ಹ್ಮ್
ಒಬ್ಬ ಜಾತಿ ಬಗ್ಗೆ ಒಬ್ಬ ಒಂದು ಧರ್ಮ ಓಲೈಕೆ ಮಾಡಿದ ಒಂದು ಪಾರ್ಟಿಯವನು, ಇನ್ನೊಬ್ಬ ಇನ್ನೊಂದು ಧರ್ಮ ಓಲೈಕೆ ಮಾಡಾಗಿದ್ದಾನೆ.
ಹ್ಮ್ ಹ್ಮ್
ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಂಡು ಕೂತಿದ್ದಾರೆ.
ಓಕೆ.
ಸಾಮಾಜಿಕ ನ್ಯಾಯ ಎಲ್ರಿ ಇದೆ?
ಹ್ಮ್
ನಮ್ಮ ಪ್ರಜಾಪ್ರಭುತ್ವ ಎಲ್ಲಿದೆ?
ಹ್ಮ್
ಇದೆ ಅನಿಸುತ್ತಾ ನಿಮಗೆ?
ಓಕೆ.
ಎಲ್ಲಿದೆ ಹೇಳಿ ನೋಡೋಣ.
ಹ್ಮ್ ಹ್ಮ್
ಯಾವ ಗ್ಯಾಂಗಲ್ಲಿದೆ? ಏನು ನನಗೆ ಕಾಣ್ತಾ ಇಲ್ಲಪ್ಪ. ಈ ರಾಜ್ಯದಲ್ಲಂತೂ ಕೆಟ್ಟ ಕೆರಾಡ್ದವ್ರ ಮಂಡ್ಯವು.
ಹ್ಮ್ ಓಕೆ.
ಒಬ್ಬ ನನ್ನ ಮಗನೂ ಹೇಳ್ದ ಮಾತು ಕೇಳಲ್ಲ MLAಗಳು.
ಹ್ಮ್ ಏನಕ್ಕೆ ಅನ್ಸುತ್ತೆ?
ಏ ಅವ್ರಿಗೆ ಅಹಂಕಾರ.
ಹಾಂ.
ಯಾವ ನಾನು ಏನು ಮಾಡೋ, ಗೆದ್ದಿದ್ದೀನಿ ಬಿಡು 5 ವರ್ಷ, ಇನ್ನೇನು ಕೀಳಾಕಾಯ್ತು ಅವ್ರ ಕೈಯಲ್ಲಿ ಅನ್ನೋದು.
ಹ್ಮ್ ಓಕೆ, ಪಾಠ ಕಲ್ಸಕ್ಕಾಗಲ್ಲ ಅಂತೀರಾ ಜನ ಹಂಗಾದ್ರೆ?
ಜನ ಆಮೇಲೆ ನಾವು 500 ಇಸ್ಕೊಂಡು ಓಟ್ ಹಾಕ್ತೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟವ್ರು ಮುಂಡೆವು.
ಹಾಂ.
500 ಗಿರಾಕಿಗಳಿವ್ರು ಅಂತ ಅವ್ರ ಮೈಂಡ್ ಫಿಕ್ಸ್ ಆಗ್ಬಿಟ್ಟವ್ರೆ.
ಹ್ಮ್
ಅದರಿಂದ ಪ್ರಜೆಗಳು ಹೊರಗೆ ಬರಬೇಕು, ಪ್ರಾಮಾಣಿಕವಾಗಿ ಮತ ಚಲಾಯಿಸ್ಬೇಕು, ಒಳ್ಳೆ ವ್ಯಕ್ತಿನ ಸೇವೆ ಮನೋಭಾವ ಇರೋನ್ನ ಆಯ್ಕೆ ಮಾಡಬೇಕು.
ಹ್ಮ್ ಹೆಂಗೆ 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 ಬರೋದು? ಹ್ಮ್ ಹ್ಮ್
ಆವಾಗ ಮಾತ್ರ ಸಾಧ್ಯ ಪ್ರಜೆಗಳು ನೆಮ್ಮದಿಯಾಗಿರೋಕ್ಕೆ.
ಓಕೆ. ಹ್ಮ್
ಇಲ್ಲ ಅಂದರೆ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಎಂಥ ರಾಜ್ಯ ರೀ ನಮ್ಮದು?
ಹ್ಮ್
ಮೈಸೂರು ರಾಜರು ಆಳಿದ ಆಳ್ವಿಕೆ ಆಳಿದ ರಾಜ, ರಾಜಾನ್ ರಾಜರು ಆಳಿದ ರಾಜ, ಇಂಥ ಕಳ್ಳರು ಕೊಟ್ಬಿಟ್ವಲ್ಲಪ್ಪ ಅನ್ನೋದು ನೋವು ಎದೆ ಹೊಡ್ಕೊಂಡು ಹೇಳ್ಕೊಬೇಕು.
ಹೌದು. ಹ್ಮ್ ಹ್ಮ್ ಓಕೆ.
ಒಳ್ಳೆ ಜನ ಇಲ್ಲಪ್ಪ ರಾಜಕಾರಣದಲ್ಲಿ, ಒಳ್ಳೆ ಜನ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್
ಬೆರಳೆಣಿಕೆ ಎಷ್ಟು ಇಲ್ಲ.
ಹ್ಮ್ ಹ್ಮ್
ನಾನು ಹೇಳ್ತಾ ಇದ್ದೀನಲ್ಲ, BJPಗೆ ಹೋದ್ರು ಅಷ್ಟೇ, Congress ಗೆ ಹೋದ್ರು ಅಷ್ಟೇ, ಎಲ್ಲ ಪಾರ್ಟಿಯಲ್ಲೂ ಕಳ್ಳರ ಕೂಟ
ತಪ್ಪು ಮಾಡಿದ್ರೆ ಯಾವ ಪಕ್ಷದಲ್ಲಿ ಇದ್ರು ಆಚೆ ಬರುತ್ತೆ ಅಂತೀರಾ?
ಬರುತ್ತೆ ಸರ್. ಅವ್ರಿಗೇನು ಆಗೋದಿಲ್ಲ, ಅವ್ರು ಬರ್ತಾರೆ ತಿರುಗಿ 100%.
ಹ್ಮ್ ವಾಪಸ್ ಬರ್ತಾರೆ ಅಂತೀರಾ?
ಇವೆಲ್ಲ ಏನೂ ಆಗಲ್ಲ, ಇವರೆಲ್ಲ ಕಳ್ಳರ ಸಂತೆ ಇದು, ಎಲ್ಲ ಒಟ್ಟಿಗೆ ಆಗ್ಬಿಡ್ತಾರೆ ಇವರು.
ಹ್ಮ್ ಹೆಸರು ಒಂದು ಹಾಳಾಗತ್ತೆ ಹಂಗಾದ್ರೆ.
ಏನು ಹಾಳಾಗಲ್ಲ, ಆಮೇಲೆ ಸರೋಯ್ತದೆ. 500 ಕೋಟಿ ಸರ್ ಮಾಡ್ಕೋತಾರೆ.
ಹ್ಮ್
Money make is anything, man make is nothing.
Okay.
ಜಾಸ್ತಿ ಮಾತಾಡೋದು ಹುಚ್ಚ, ಕಳ್ತನ ಮಾಡೋದೇ ದೇವರು.
ಹ್ಮ್ ಹ್ಮ್
ಅರ್ಥ ಆಯ್ತಾ?
Thank you.
Thank you.